ಸಿನಿಮಾ ನೋಡೋದಕ್ಕೆ ಬಂದಿದ್ವಿ. ಆ, ವಿಭಿನ್ನವಾಗಿದೆ ಕತೆ. ಆಮ್, ಭ್ರೂಣ ಹತ್ಯೆ ಮೇನ್ ಕಂಟೆಂಟು. ಅದು ಹೇಳ್ಬಿಟ್ರೆ ಆಕ್ಚುಲಿ ಕ್ಯೂರಿಯಾಸಿಟಿ ಇರಲ್ಲ. ಸಿನಿಮಾದ ಶುರುವಿನಿಂದ ಸೀಟ್ ತುದಿಯಲ್ಲೇ ನಾವು ಕೂತಿರ್ತೀವಿ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ. ಸೊ ಒಂಥರ ಸಖತ್ ಥ್ರಿಲ್ ಇದೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಕೂಡ ತುಂಬಾನೇ ಇಷ್ಟ ಆಯಿತು ನನಗೆ. ಅಂದರೆ ರಿಯಾಲಿಟಿಗೆ ಹತ್ರ ಇದೆ ಕ್ಲೈಮ್ಯಾಕ್ಸು. ಎಲ್ಲಿ ಅದನ್ನು ಫ್ಯಾನ್ಸಿಯಾಗಿ ಇದ್ಬಿಡುತ್ತೋ ಅಂತ I was waiting for the climax. And ಕಲಾವಿದ್ರ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ರಂಜನಿ ರಾಘವನ್ ಆ್ಯಂಡ್ ಆದಿ ಸರ್ ಆ್ಯಂಡ್ ಪ್ರತಿಯೊಬ್ಬರು ಕಲಾವಿದರು ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಆ್ಯಂಡ್ ಡೈರೆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ನಮಗೆ ತುಂಬ ಇಷ್ಟ ಆಯಿತು. ಸೊ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಕಾಂಗರೂ ಸಿನಿಮಾನ ನೋಡಿ. ಯೂಶುವಲ್ ಸಿನಿಮಾಗಿಂತ, ಈಗ ಬರ್ತಾರೋ ಯೂಶುವಲ್ ಸಿನಿಮಾಗಿಂತ ಯುನೀಕ್ ಆಗಿದೆ. ಆ, ಆ ಎಕ್ಸ್ಪೀರಿಯನ್ಸ್ ನೀವು ಮಾಡಬೇಕು ಥಿಯೇಟರ್ಗೆ ಬಂದು. Thank you.
ಇತ್ತೀಚೆಗೆ ಸುಮಾರು ಸಸ್ಪೆನ್ಸ್ ಥ್ರಿಲ್ಲರ್ಗಳನ್ನ ಓ ಟಿ ಟಿನಲ್ಲಿ, ಥಿಯೇಟರ್ಗಳಲ್ಲಿ ನೋಡ್ತಾ ಇದ್ದೀವಿ. ಬಟ್ ಆ ಜಾನರಲ್ಲಿ ಕನ್ನಡದಲ್ಲಿ ಸುಮಾರು ಸಿನಿಮಾಗಳು ಕೂಡ ಬಂದಿದ್ರು ಕೂಡ ಈ ಸಿನಿಮಾ ಸ್ವಲ್ಪ ಬಹಳ ವಿಭಿನ್ನವಾಗಿ ಹೋಗುತ್ತೆ. ಯಾಕಂದ್ರೆ ಸಸ್ಪೆನ್ಸ್ ಥ್ರಿಲ್ಲರ್ಗೆ ಏನೇನ್ ಬೇಕು, ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಬೇಕು, ಪರ್ಫಾರ್ಮೆನ್ಸ್ ಬೇಕು, ಒಂದು ಒಂದು ಸ್ಕ್ರೀನ್ ಪ್ಲೇ, ಬೇರೆ ಥರದ್ದು ಸ್ಕ್ರೀನ್ ಪ್ಲೇ ಬೇಕು ಅಂತ ಎಲ್ಲ ಹೇಳಿದ್ರು. ಇದು ಸೆಕೆಂಡ್ ಹಾಫ್ ಇಂದ ಹೋಗೋ ಒಂದು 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 ಓಗ ಇದೆ ಅಲ್ಲ, ಆ, ಅದು ಬೇರೆ ರೀತಿಯಲ್ಲಿದೆ. ಅಟ್ the end ನೀವು ನಾವು ಯಾರೂ ಆ, ಅಂದುಕೊಳ್ಳಲಾರದಂತಹ ಒಂದು ನಮ್ಮ ಸಮಾಜಕ್ಕೆ ಕೊಡಬೇಕಾಗಿರುವಂತಹ ಒಂದು ಮೆಸೇಜ್ನ ಕೊಡುತ್ತೆ. ಸಸ್ಪೆನ್ಸ್ ಥ್ರಿಲ್ಲರ್ಗಳು ಏನನ್ನೋ ಹೇಳಕ್ ಹೋಗಿರ್ತವೆ, ಬಟ್ ಇದ್ರಲ್ಲಿ ಮಾತ್ರ ಆ ಸೋಷಿಯಲ್ ಒಂದು ಒಂದು ಕಾಸ್, ಸೋಷಿಯಲ್ ಒಂದು ಮೆಸೇಜ್ ಕೊಟ್ಟಿದ್ದೀರಲ್ಲ ಸರ್, I think ನಮ್ಮ ಸಮಾಜಕ್ಕೆ ಅದು ನಿಜವಾಗ್ಲೂ ಬೇಕು. That is the real. ನನಗೆ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಬಂದೆ ನಾನು, ಬಟ್ ಬಹಳ ದೊಡ್ಡ ಮೆಸೇಜ್ ಇದೆ. ಆ್ಯಂಡ್ ಪರ್ಫಾರ್ಮೆನ್ಸ್ ಅಫ್ಕೋರ್ಸ್ ನಮ್ಮ ರಂಜಿನಿ ನಾವು ಏನು ಊಹಿಸ್ಕೊಂಡಿದ್ವೋ ಆ, ಅದೊಂಥರ ಬೇರೆ ಥರದ ಒಂದು ಪಾತ್ರ. So it's it's an awesome try and experiment ಮಾಡಿದ್ದೀರಾ. Thank you so much.
ಬಹಳ ದಿನಗಳ ನಂತರ ಒಂದು ಆ, ಅದ್ಭುತವಾದ ಒಂದು ಸಿನಿಮಾ ನೋಡ್ದಂಗೆ ಆಯ್ತು. ಒಂದು ಹಾರರ್ ಎಫೆಕ್ಟ್ ಇತ್ತು, ಆಗಾಗ ಭಯನೂ ಆಗ್ತಾ ಇತ್ತು. ಮತ್ತೆ ಒಂದು ಸೀರಿಯಸ್ ಆದ ಸಬ್ಜೆಕ್ಟ್ ಅನ್ನ ಎಷ್ಟು ಅದ್ಭುತವಾಗಿ ಕಿಶೋರ್ ಸರ್ ತಗೊಂಡೋಗಿದ್ದಾರೆ ಅಂದ್ರೆ, ಕಿಶೋರ್ ಸರ್ದು ಮೊದಲನೇ ಚಿತ್ರ ಪ್ರೊಡ್ಯೂಸ್ ಮಾಡಿದಾಗ ನಾನು ಅವ್ರ ಚಿತ್ರದಲ್ಲಿ ಆಕ್ಟ್ ಮಾಡಿದೆ. ಎರಡನೇದ್ರಲ್ಲೂ ಈ ಕಾಂಗ್ರೋ ಪಿಕ್ಚರಲ್ಲೂ ಆಕ್ಟ್ ಮಾಡಿದೆ. ಸಖತ್ ಖುಷಿ ಆಯ್ತು. ತುಂಬಾ ಅದ್ಭುತವಾಗಿದೆ ಸರ್ ನಿಮ್ಮ ಡೈರೆಕ್ಷನ್. ಈ ಕಾಯಿಂದ ಬರೋ ಪಿಕ್ಚರ್ ಇತ್ತೀಚೆಗೆಲ್ಲ ರಿಲೀಸ್ ಆಗ್ತಿರೋದೆಲ್ಲ ಸಕ್ಸಸ್ ಆಗ್ತದೆ. ಕಾಟೇರ, ಕಾಂತಾರ, ಕಾಂಗ್ರೋನು ಸಕ್ಸಸ್ ಆಗಲಿ. ತುಂಬಾ ಆ, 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 ಒಂದು ಹೆಣ್ಣು ಭ್ರೂಣ ಹತ್ಯೆ, ಅದನ್ನ ನಾನು ಹೇಳ್ಬೇಕು ಹೇಳ್ಬೋದು, ಈಗಾಗಲೇ ರಿಲೀಸ್ ಆಗಿರೋದ್ರಿಂದ ಹೇಳ್ಬೋದು. ಅದನ್ನ ಎಷ್ಟು ಚೆನ್ನಾಗಿ ಕತೆ ಕಟ್ಕೊಂಡು ಹೋಗಿದ್ದಾರೆ ಅಂತಂದ್ರೆ, ಆ, ಒಂಥರ ಪಿಕ್ಚರ್ ನೋಡ್ತಿದ್ದಂಗೆನೆ ಒಂಥರ ಮೈ ರೋಮಾಂಚನ ಆಗುತ್ತೆ, ಅಷ್ಟು ಅದ್ಭುತವಾಗಿದೆ. ಬ್ಯೂಟಿಫುಲ್ ಶಾಟ್ಸು, ಎಲ್ಲೂ ಯಾರಿಗೂ ಬೋರ್ ಆಗಲ್ಲ. ಆ, ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಈ ಚಿತ್ರನ ನೋಡಿ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಚಿತ್ರ, ಗೆಲ್ಲಿಸಿ ಅಂತ ಕೇಳ್ಬೋದು.
ಒಂದು ಸಾಮಾಜಿಕ ಸಮಸ್ಯೆ ಅಂದ ತಕ್ಷಣ ಚಿತ್ರನೇ ಆಗಬೇಕಾಗಿಲ್ಲ ಅಂತ ಅವ್ರು ಇದ್ರ ಮೂಲಕ ಪ್ರೂವ್ ಮಾಡಿದ್ದಾರೆ. Thanks to him actually.
ಹೌದು,
ಇದನ್ನ ನೋಡಿ ಇನ್ನೊಂದಷ್ಟು ಜನಕ್ಕೆ ಈ ಥಾಟ್ ಬಂದರೆ ತುಂಬ ಸಂತೋಷ.
ಹೌದು,
Thank you, all the very best, ಒಳ್ಳೆಯದಾಗಲಿ.
ಒಳ್ಳೇದಾಗಲಿ. ಒಳ್ಳೇದಾಗಲಿ.
All the best sir.
ನಮಸ್ಕಾರ, ನನ್ನ ಹೆಸರು ಕಿಶೋರ್ ವಶಿಷ್ಠ ಅಂತ. ಕಿಶೋರ್ ಮೇಗಲ ಮನೆಯವರ ಜೊತೆ ಕೆಲಸ ಮಾಡಿದ್ದು ನನ್ನ ಒಂದು ಸುಕೃತ ಅಂತ ಅನ್ಕೋತೀನಿ. I am very happy to be part of this project. ಮತ್ತು ಆ, ಒಂದು content oriented film with a lot of thrilling moments ಅಂತಾರಲ್ಲ, ಅದಷ್ಟನ್ನು ಒಂದು ಫ್ರೇಮಲ್ಲಿ ತಂದು ಆ, ಕಿಶೋರ್ ಅವರು ನಿಲ್ಲಿಸಿದ್ದಾರೆ. ಎಲ್ಲ ತರಹದ ಆ, ಹಿರಿಯ ಕಲಾವಿದರು, ಹೊಸ ಕಲಾವಿದರು ಮತ್ತು ನಮ್ಮಂಥ ಪೋಷಕ ಕಲಾವಿದರು ಎಲ್ಲರನ್ನೂ ಉಪಯೋಗಿಸ್ಕೊಂಡು ಒಂದು general category of film which can reach all class of people ಅನ್ನೋದನ್ನ ಆ, ಕಿಶೋರ್ ಅವರು ಪ್ರೂವ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಪಿಕ್ಚರ್ ಥಿಯೇಟ್ರಿಗೆ ಬಂದು ಈ ಪಿಕ್ಚರ್ನ ನೋಡಿ ಇಂತಹ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ.
ಕಾಂಗರು ಅಂದರೆ ಆ ಟೈಟ್ಲೇ ಹೇಳೋ ಹಾಗೆ, ಅಂದರೆ ಒಂದು ಆ ಪ್ರೀತಿ, ಆ ಒಂದು ಸಂಬಂಧ ಅಥವಾ ಯಾವುದೋ ಒಂದು ವ್ಯಾಲ್ಯೂನ ತುಂಬ ಅದು ಡೀಪಲ್ಲಿ, ಅಂದರೆ ಅದನ್ನೊಂದು ಸಸ್ಪೆನ್ಸು ಅಥವಾ ಒಂದು ಥ್ರಿಲ್ಲು, ಈ ಥರದ್ದೊಂದು ಸುಮಾರಷ್ಟು ಆಯಾಮಗಳನ್ನು ಇಟ್ಕೊಂಡು ಒಂದು ಸಿನಿಮಾನ ನಿಮಗೆ ಮುಂದೇನು ಮುಂದೇನು ಅನ್ನೋ ಒಂದು ದೊಡ್ಡ ಕುತೂಹಲದೊಂದಿಗೆ ತುಂಬ ಒಂದು ಬೇರೆ ಒಂದು ಕ್ಯೂರಿಯಾಸಿಟಿಲಿ ಸಿನಿಮಾ ಕಟ್ಕೊಟ್ಟಿದ್ದಾರೆ. ಲಾಸ್ಟಿಗೆ ಒಂದು ಯಾವುದೋ ಒಂದು ನಮ್ಮ ಸಮಾಜಕ್ಕೊಂದು ಒಳ್ಳೆ ರೀತಿಯ ಒಂದು ಸಂದೇಶವನ್ನು ಹೇಳಕ್ ಹೊರಟಿದ್ದಾರೆ. ಆ ಸಿನಿಮಾ ಖಂಡಿತವಾಗೂ ಆ, ಒಂದು ಒಳ್ಳೆ ಪ್ರಯತ್ನ. ಆ, ನೀವೆಲ್ಲರೂ ಆದಷ್ಟು ಬೇಗ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ಇಂಥ ಒಳ್ಳೊಳ್ಳೆ ಸಿನಿಮಾಗಳು, ಕಂಟೆಂಟ್ ಸಿನಿಮಾಗಳು ಇನ್ನೂ ಜಾಸ್ತಿ ಒಂದು ಏನು ಹೊಸ ಹೊಸ ನಿರ್ದೇಶಕರುಗಳಿಗೆ ಅಥವಾ ಒಂದು ಹೊಸ ಹೊಸ ತಂಡಕ್ಕೆ ಒಂದು ಒಳ್ಳೆ ಪ್ರೋತ್ಸಾಹ ಮಾಡಿದಂಗಾಗುತ್ತೆ. ದಯಮಾಡಿ ಒಂದು ಇಂಥ ಒಂದು ಸಿನಿಮಾಗಳನ್ನು ಆದಷ್ಟು ಬೇಗ ಚಿತ್ರಮಂದಿರಗಳಲ್ಲೇ ನೋಡಿ ಎಲ್ಲರಿಗೂ ಒಂದು ಸಹಕಾರ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಸೊ ಈಗಷ್ಟೇ ಕಾಂಗರೂ ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದಿದ್ದೀವಿ. ಯಾವುದೇ ಒಂದು ಸಿನಿಮಾ ಸಕ್ಸಸ್ ಆಗಿದೆ ಅನ್ನೋದು ಬರೀ ಬಾಕ್ಸ್ ಆಫೀಸಲ್ಲಿ ಮಾತ್ರ ಅಲ್ಲ, ನಾವು ಅದ್ರ ಹ್ಯಾಂಗ್ ಓವರ್ ಅಲ್ಲಿ ಇದೀವಿ, ಅದ್ರ ಬಗ್ಗೆನೇ ಗುನುಗ್ತಾ ಇರ್ತೀವಿ, ಅಥವಾ ಆ ಒಂದು ಕಂಟೆಂಟ್ ನಮ್ಗೊಂದು ಐದು ನಿಮಿಷ ರಿಕವರ್ ಆಗಕ್ ನಮ್ಗೆ ಟೈಮ್ ಬೇಕು ಅಂತ ಹೇಳಿದ್ರೆ ಅದು ನಿಜವಾಗಿರುವಂತ ಸಕ್ಸಸ್. I think ಅದು ತುಂಬಾ ದಿನ ಆದ್ಮೇಲೆ ನನಗೆ ಇವತ್ತಾಗಿದೆ ಅಂತ ಆ ಎಕ್ಸ್ಪೀರಿಯನ್ಸ್ ನನ್ಗೆ ಇವತ್ತು ಪರ್ಸ್ನಲಿ ಆಯ್ತು. ಯಾಕೆ ಅಂತ ಹೇಳಿದ್ರೆ ಕ್ಲೈಮ್ಯಾಕ್ಸ್ ಆದ್ಮೇಲೆ ನಮಗೆ ರಿಕವರ್ ಆಗಕ್ಕೆ, ಅಂದ್ರೆ ಆ ಒಂದು ಶಾಕ್ ಇಂದ ಹೊರಗಡೆ ಬರಕ್ಕೆ ನಮ್ಗೆ ಒಂದು ಐದು ನಿಮಿಷ ಬೇಕಾಗತ್ತೆ. ಸೊ ಅಷ್ಟು ಅದ್ಭುತವಾಗಿರುವಂತ ಸ್ಕ್ರೀನ್ ಪ್ಲೇ ಓರಿಯೆಂಟೆಡ್ ಸಿನಿಮಾ ಇದು ಅಂತ ಹೇಳ್ಬೋದು. ತುಂಬಾ ಹೆಮ್ಮೆ ಆಗುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ಫಾರ್ಮ್ಯಾಟ್ ಇತ್ತು, ಒಂದು ನಾಲ್ಕು ಸಾಂಗ್ ಇರಬೇಕು, ಒಂದು ಏಳು ಫೈಟ್ ಇರಬೇಕು, ಇದೇ ಕಮರ್ಷಿಯಲ್ ಆಸ್ಪೆಕ್ಟ್ ಇದ್ರೆ ಮಾತ್ರ ಸಿನಿಮಾ ಅಂತ. ಅದನ್ನೆಲ್ಲ ಬ್ರೇಕ್ ಮಾಡಿ ನಮಗೆ ಒಂದು ಕಾನ್ಸೆಪ್ಟ್ ಸಿನಿಮಾ ಕೊಡಕ್ಕೆ ಕೂಡ ನಮಗೆ ತಾಕತ್ತಿದೆ ಅಂತ ಒಳ್ಳೊಳ್ಳೆ ಡೈರೆಕ್ಟರ್ಸ್ ಬರ್ತಿದ್ದಾರೆ. So congratulations for the director first, he deserves a lot. ತುಂಬಾ ಅದ್ಭುತವಾಗಿ ಎಳೆ ಎಳೆಯಾಗಿ ಎಂತ ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಆ್ಯಂಡ್ ಮೋರ್ ಓವರ್ ಎಲ್ಲ ಆರ್ಟಿಸ್ಟ್ನು ಓವರ್ do ಇಲ್ಲದೆ, ಓವರ್ ಮೇಕಪ್ ಇಲ್ಲದೆ, ತುಂಬ ನ್ಯಾಚುರಲ್ ಆಗಿ ಎಲ್ಲಾನು ಒಂದು ಜನಕ್ಕೆ ರೀಚ್ ಮಾಡಿಸುವಂಥ ಒಂದು ಪ್ರಯತ್ನ. ಎಲ್ಲ ಕಲಾವಿದರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಪರ್ಸ್ನಲಿ ನನಗೆ ಎಲ್ಲರೂ ಇಷ್ಟ ಆದರು. ಆ್ಯಂಡ್ ನನ್ನ ಕ್ಲೋಸ್ ಫ್ರೆಂಡ್ ಶುಭ ತುಂಬ ಒಳ್ಳೆ ಪಾತ್ರನ ನಿರ್ವಹಿಸಿದ್ದಾಳೆ. ಆಲ್ the very best ಅವಳ ಒಂದು ಕೆರಿಯರ್ಗೆ. ದಯವಿಟ್ಟು, it's my personal request, Kannada ಚಿತ್ರರಂಗನ ಇನ್ನಷ್ಟು ಮತ್ತಷ್ಟು ಬೆಳಿಬೇಕು ಅಂತ ಹೇಳಿದ್ರೆ ಇಂಥ ಸಿನಿಮಾಗಳು ಹಂಡ್ರೆಡ್ ಡೇಸ್ ಅಲ್ಲ, ಒಂದಷ್ಟು ಕಾಲಗಳು ಎಲ್ಲ ಮನೆ ಮುಟ್ಟಬೇಕು, ಒಂದಷ್ಟು ಜನ ಬಂದು ನೋಡುವಂಥ ಒಂದು ನಿಟ್ಟಾಗಬೇಕು ಅಂತ ಹೇಳ್ತೀನಿ. ದಯವಿಟ್ಟು ಇನ್ನ ಯಾರು ಸಿನಿಮಾ ನೋಡಿಲ್ವೋ ನಾಳೆನೇ ಬನ್ನಿ, ತಡ ಮಾಡಬೇಡಿ. Because ಮಲ್ಟಿಪ್ಲೆಕ್ಸ್ಗಳಲ್ಲಾಗಲಿ ಅಥವಾ ಇವ್ರಿಗಿರೋ ಚಾಲೆಂಜಸ್ ಆಗಲಿ ತುಂಬಾನೇ ಇರುತ್ತೆ. ಸೊ ಇನ್ನಷ್ಟು ತಡ ಮಾಡದೆ ಕುಟುಂಬದ ಸಮೇತರಾಗಿ ಸಿನಿಮಾ ನೋಡ್ಕೊಂಡು ಹೋಗಿ ಆ್ಯಂಡ್ ತಾಯಿತನದ ಬಗ್ಗೆ ಇನ್ನಷ್ಟು ಅನುಭವಿಸಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. Thank you again. ದಯವಿಟ್ಟು ಸಿನಿಮಾ ಆದಷ್ಟು ಬೇಗ ನೋಡಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.